ಪರಿಚಯದ ಮೂವರು ಸ್ತ್ರೀಯರು ಬೇರೆ ಬೇರೆ ವಿಷಯಗಳಿಗಾಗಿ ಪ್ರಾರ್ಥಿಸಲು ಪ್ರಾರಂಭಿಸುತ್ತಾರೆ. ಪ್ರಾರ್ಥಿಸಲು ಪ್ರಾರಂಭಿಸಿದ ಕೆಲವೇ ದಿನಗಳಲ್ಲಿ ಮೊದಲನೆಯವಳಿಗೆ ದೇವರು ಉತ್ತರವನ್ನು ಅನುಗ್ರಹಿಸುತ್ತಾರೆ. ಅದಾದ ನಂತರ ಕೆಲವು ದಿನಗಳ ಮೇಲೆ ಎರಡನೆಯವಳಿಗೆ ಉತ್ತರವನ್ನು ಅನುಗ್ರಹಿಸುತ್ತಾರೆ. ಆದರೆ ಮೂರನೆಯವಳಿಗೆ ಎಷ್ಟು ಪ್ರಾರ್ಥಿಸಿದರೂ, ಎಷ್ಟು ದಿನಗಳಾದರೂ ಉತ್ತರವೇ ಸಿಗುವುದಿಲ್ಲ. ಇದರಿಂದ ತುಂಬ ದುಃಖಿತಳಾದ ಆಕೆ ದೇವರನ್ನು ಕೇಳುತ್ತಾಳೆ, ದೇವರೇ, ನಿನಗೆ ನನ್ನ ಮೇಲೆ ಪ್ರೀತಿಯೇ ಇಲ್ಲ, ನೀನು ನನಗಿಂತಲೂ ಹೆಚ್ಚಾಗಿ ಅವರಿಬ್ಬರನ್ನು ಪ್ರೀತಿಸುತ್ತೀಯಾ, ಅದಕ್ಕೆ ಅವರಿಬ್ಬರಿಗೂ ಬೇಗ ಉತ್ತರ ಕೊಟ್ಟು ಬಿಟ್ಟೆ ಎಂದು ರೋದಿಸುತ್ತಾಳೆ. ಆಗ ದೇವರು ಹೇಳುತ್ತಾರೆ, ಮಗಳೇ, ನಾನು ಅವರಿಗೆ ಆ ಸಂದರ್ಭದಲ್ಲಿ ಉತ್ತರ ಕೊಡದೇ ಹೋಗಿದ್ದರೆ ಅವರು ಬಿದ್ದು ಹೋಗುವ ಸಾಧ್ಯತೆ ಇತ್ತು, ಅದಕ್ಕಾಗಿ ಅವರಿಗೆ ಆ ಕ್ಷಣವೇ ಉತ್ತರ ಕೊಟ್ಟೆ ಎಂದು. ಅದಕ್ಕೆ ಆಶ್ಚರ್ಯದಿಂದ ಈಕೆ ಕೇಳುತ್ತಾಳೆ, ಹಾಗಾದರೆ ನಾನು? ಅದಕ್ಕೆ ದೇವರು ಹೇಳುತ್ತಾರೆ, ಪ್ರತಿಯೊಬ್ಬನಿಗೂ ಅವನವನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾನು ಉತ್ತರವನ್ನು ದಯಪಾಲಿಸುತ್ತೇನೆ. ಕೆಲವರು ಪ್ರಾರ್ಥಿಸಿದ ಕೆಲವೇ ದಿನಗಳಲ್ಲಿ ಉತ್ತರ ಸಿಗದೇ ಇದ್ದಾಗ ಸೋತು ಹೋಗುತ್ತಾರೆ, ದೇವರಿಂದ ಹಿಂಜಾರಿ ಹೋಗುತ್ತಾರೆ. ಇನ್ನು ಕೆಲವರು ಸ್ವಲ್ಪ ದಿನಗಳ ಕಾಲ ಕಾದು ಆನಂತರ ಹಿಂಜಾರಿ ಹೋಗುತ್ತಾರೆ. ಆ ಇಬ್ಬರು ಸ್ತ್ರೀಯರು ಅದೇ ಪ್ರಕಾರವಾಗಿದ್ದರು. ಆದರೆ ನೀನು ಇಷ್ಟು ಕಾಲವಾದರೂ ಇನ್ನೂ ಆ ಪ್ರಾರ್ಥನೆ ದೃಢವಾಗಿ ನಿಂತೀಯ, ಹಾಗಾಗಿಯೇ ನಿನ್ನ ಸಾಮರ್ಥ್ಯಕ್ಕನುಗುಣವಾಗಿ ನಿನಗೆ ತಡವಾಗಿ ಉತ್ತರವನ್ನು ದಯಪಾಲಿಸಿದ್ದೇನೆ ಎಂದು. ಯೆಶಾಯ ಪ್ರವಾದಿಯ ಮೂಲಕ ದೇವರು ಹಿಜ್ಕೀಯ ಅರಸನಿಗೆ ನಿನ್ನ ಆಯುಷ್ಕಾಲಗಳು ಮುಗಿಯುತ್ತಾ ಬಂತು ಎಂದು ತಿಳಿಸಿದ ತಕ್ಷಣವೇ ಆ ರಾಜನು ದುಃಖಪಟ್ಟು ಹೃದಯ ಒಡೆದವನಾಗಿ ದೇವರಲ್ಲಿ ಮೊರೆಯಿಟ್ಟು ಅಳುತ್ತಾನೆ. ಆಗ ದೇವರು ಮತ್ತೆ ಯೆಶಾಯ ಪ್ರವಾದಿಯನ್ನು ಆ ರಾಜನ ಬಳಿಗೆ ಕಳುಹಿಸಿ ಆ ರಾಜನನ್ನು ಬಲಪಡಿಸುವಂತೆ ಮತ್ತು ಅವನಿಗೆ 15 ವರ್ಷ ಆಯುಷ್ಕಾಲಗಳನ್ನು ಕೂಡಿಸಿ ಕೊಟ್ಟಿದ್ದೇನೆ ಎಂದು ಹೇಳುವಂತೆ ತಿಳಿಸುತ್ತಾರೆ. ಆದರೆ ದಾನಿಯೇಲನು ಪ್ರಾರ್ಥಿಸುವಾಗ ಅವನ ಪ್ರಾರ್ಥನಾ ವಿಜ್ಞಾಪನೆಗಳು ಮೊದಲ ದಿನವೇ ದೇವರಿಗೆ ಮುಟ್ಟಿದ್ದರೂ ಸಹ 21 ದಿವಸಗಳ ನಂತರ ಅವನಿಗೆ ಉತ್ತರ ಸಿಗುತ್ತದೆ. ಆದರೂ ದಾನಿಯೇಲನ ನಡತೆಯಲ್ಲಾಗಲಿ ಆತನ ಪ್ರಾರ್ಥನಾ ಜೀವಿತದಲ್ಲಿ ಆಗಲಿ ಚಂಚಲತ್ವವೇನೂ ಕಾಣಲಿಲ್ಲ. ಅವನು ಸ್ಥಿರವಾಗಿ ನಿಂತಿದ್ದನು. ಹಾಗಾಗಿ ಕೆಲವರ ಆತ್ಮಿಕ ಮಟ್ಟಕ್ಕೆ ಅನುಗುಣವಾಗಿ ಹಾಗೂ ಅವರ ತಾಳ್ಮೆ ನಂಬಿಕೆಗೆ ಅನುಗುಣವಾಗಿ ಕೆಲವರಿಗೆ ಬೇಗ ಉತ್ತರ ಸಿಕ್ಕುತ್ತದೆ, ಇನ್ನು ಕೆಲವರಿಗೆ ತಡವಾಗಿ ಉತ್ತರ ಸಿಕ್ಕಿದರೆ ಇನ್ನು ಕೆಲವರಿಗೆ ಬಹಳ ದಿನಗಳ ನಂತರ ಉತ್ತರ ಸಿಗುತ್ತದೆ.